Hello everyone, welcome back to my channel Radhakrishna simple life. ಹೇಗಿದ್ದೀರಿ ಎಲ್ಲರೂ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಶ್ರೀಕೃಷ್ಣ ಎಲ್ಲರೂ ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಾನು ನಿನ್ನೆ ವ್ಲಾಗಲ್ಲೇ ಹೇಳಿದ್ನಲ್ಲ, ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ಅಂತ. ಏನಕ್ಕೆ ಅಂದರೆ ಅಮ್ಮನ ಮನೆ ಹತ್ರ ಹಣ್ಣಮ್ಮನ ಕೂರಿಸಿದ್ರು, ಹಾಗಾಗಿ ನಾವು ಅಲ್ಲಿಗೆ ಹೋಗಿದ್ವಿ ಅಮ್ಮನ ಮನೆಗೆ. ಹಾಗೆ ಮಕ್ಕಳನ್ನ ನೋಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ದೆ. ಇನ್ನು ಅಣ್ಣಮ್ಮನಿಗೆ ಅಂಥೇಳಿ ನಾವು ಬೆಳಗ್ಗೆನೇ ಎದ್ದು ಎಲ್ಲರೂ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿಸೋಣ ದೇವ್ರಿಗೆ ಅಂತ ಹೇಳಿಬಿಟ್ಟು ಬೆಲ್ಲದ ಆರತಿ ಮಾಡಿಕೊಂಡು ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಬೆಲ್ಲದ ಆರತಿ ಮಾಡಿದ್ವಿ ಅಲ್ಲಿ. ಹಾಗೆ ಎರಡು ಕೋಳಿ ಕೂಡ ಕುಯ್ದಿದ್ವಿ. ನೋಡಿ, ಇದೇ ದೇವರು ಅಣ್ಣೆ, ಒಂದು ಎಲ್ಲಮ್ಮ, ಮಧ್ಯದಲ್ಲಿರೋದು ಅಣ್ಣೆಮ್ಮ, ಆ ಕಡೆ ಲಾಸ್ಟಲ್ಲಿರೋದು ಲಕ್ಷ್ಮೀದೇವಿ. ಮೂರು ದೇವ್ರನ್ನ ಒಟ್ಟಿಗೆ ತರಿಸಿ ಕೂರಿಸಿದ್ರು. ಕೊರೋನಾ ಆದಮೇಲೆ ಇದೇ ಫಸ್ಟ್ ಟೈಮ್ ಕೂರಿಸಿರೋದು. ಕೊರೋನಾಗೆ ಮುಂಚೆ ಕೂರಿಸ್ತಿದ್ರು, ಕೊರೋನಾ ಆದಮೇಲೆ ಕೂರಿಸೇ ಇರಲಿಲ್ಲ. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಪಟಾಕಿ ಸೌಂಡ್ಗೆ ನೋಡಿ, ಇವಳ ಹೆಸರು ಕ್ಯಾಂಡಿ ಅಂತ. ನನ್ನ ಮಗನ ಮುದ್ದು ಫೇವ್ರೆಟ್ ಇವಳು. ಪಟಾಕಿ ಸೌಂಡ್ಗೆ ಪಾಪ ಹೆದ್ರುಕೊಂಡು ಪಟಾಕಿ ಸೌಂಡ್ಗೆ ಆ ಕಡೆ ಆ ಕಡೆನೇ ನೋಡ್ತಾ ಇದ್ಲು. ಅದಕ್ಕೆ ನಾನು ಯಾಕಮ್ಮ ಸುಮ್ಮನೆ ಇರು ಅಂತ ಸಮಾಧಾನ ಮಾಡ್ತಿದ್ದೆ. ನನ್ನ ಮಗನಿಗಂತೂ ಫೇವ್ರೆಟ್ ಇವಳು. ಇವಳಿಗೆ ನಾಯಿ ಅನ್ನಂಗಿಲ್ಲ, ಅವ್ನ ಬಟ್ಟೆ ತುಂಬ ಇದ್ರದ್ದು ಕೂದಲುಗಳೇ ಅಂಟ್ಕೊಂಡಿರುತ್ತೆ. ನಾಯಿ ನಾಯಿ ಕೂದಲೇ ಅಂಟ್ಕೊಂಡಿದೆಯಲ್ಲ ಅಂದರೆ ಹಾಗೆ ಅನ್ಬೇಡಿ ನೀವು, ಕ್ಯಾಂಡಿ ಅನ್ನಿ ಅಂತಾನೆ. ಸೊ that ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊರಗಡೆ ಹೋಗೋಣ ಅಂದ್ಬಿಟ್ಟು ಐಸ್ ಕ್ರೀಮ್ ತಿನ್ನೋಣ ಅಂದ್ಬಿಟ್ಟು ಪೋಲಾರ್ ಬೇರ್ ಐಸ್ ಕ್ರೀಮ್ ಪಾರ್ಲರ್ಗೆ ಅಂತ ಹೊರಟ್ವಿ. ಹಾಗೆ ಅಲ್ಲಿ ಐಸ್ ಕ್ರೀಮ್ ತಿಂತ ಸ್ವಲ್ಪ ಸೆಲ್ಫಿಗಳನ್ನೆಲ್ಲ ತೆಕ್ಕೊಂಡ್ವಿ. ನೋಡಿ ಇಲ್ಲಿ ನನ್ನ ಮಗಳು ತಿನ್ನೋದನ್ನು ಫೋಟೋ ತೆಕ್ಕೊಂಡಿದ್ದಾನೆ ಅವನು. ಹಾಂ, ಹಾಗೆ ಫೋಟೋ ಎಲ್ಲ ತೆಕ್ಕೊಂಡು ಅದು ಅವತ್ತಿನ ದಿನ ಎಲ್ಲ ಫುಲ್ಲು ಚೆನ್ನಾಗಿತ್ತು ಫ್ರೆಂಡ್ಸ್, ಫುಲ್ಲು ಪಾಸಿಟಿವ್ ವೈಬ್ಸ್ ಇತ್ತು, ಥರ ಚೆನ್ನಾಗಿತ್ತು. ಸೊ ಅಲ್ಲಿಂದ ವಾಪಸ್ ಬರೋ ಅಷ್ಟರಲ್ಲಿ ಅನೌನ್ಸ್ ಮಾಡ್ತಾಯಿದ್ರು, ಅಣ್ಣಮ್ಮಂದು ಮನೆ ಹತ್ರ ಎಲ್ಲ ಮೆರವಣಿಗೆ ಕರ್ಕೊಂಬರ್ತೀವಿ, ರಂಗೋಲಿ ಎಲ್ಲ ಹಾಕಿ ಬಾಗಿಲೆಲ್ಲ ತೊಳೀರಿ ಅಂತ ಅನೌನ್ಸ್ ಮಾಡ್ತಾಯಿದ್ರು. ಸೊ ಅಲ್ಲಿಂದ ಬಂದು ನನ್ನ ತಂಗಿನೂ ನನ್ನ ಮಗಳು ಸೇರಿಕೊಂಡು ನವಿಲಿನ ರಂಗೋಲಿನ ಬಿಡಿಸಿದ್ರು ಇಬ್ಬರು ಸೇರಿಕೊಂಡು. ಹಾಗೆ ಅಣ್ಣಮ್ಮನ್ನ ಕರ್ಕೊಂಡು ಬಂದರು. ನೋಡಿ ಅಲ್ಲಿ ಮಕ್ಕಳು, ಮೂರು ಜನ ಹೆಣ್ಮಕ್ಳು ಇವರು ಎಷ್ಟು ಚೆನ್ನಾಗಿ ಸ್ಟೆಪ್ ಹಾಕ್ತಾಯಿದ್ರು ಅಂದರೆ ಫುಲ್ ರೋಡು ಫುಲ್ ರೋಡ್ ಮೆರವಣಿಗೆಗೂ ಅವರೇ ಸ್ಟೆಪ್ ಹಾಕ್ತಾಯಿದ್ರು. ಅಣ್ಣಮ್ಮನ ಡ್ಯಾನ್ಸ್ ಅಂತಲೇ ಫೇಮಸ್ ಆಗಿದೆ ಆ ಸ್ಟೆಪ್ಪು. ಆ ಸ್ಟೆಪ್ನ ಹೆಣ್ಮಕ್ಳು ಮೂರು ಜನನೂ ಹಾಕ್ತಾಯಿದ್ರು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಹಾಗೆ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಅಣ್ಣಮ್ಮನ್ನು ರೋಡಿಂದ ತೊಗೊಂಡು ಬರ್ತಾಯಿದ್ರು ಮೆರವಣಿಗೆ ಮಾಡಿಕೊಂಡು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಮಾಡಿದರು. ಮುಂದೆಗಡೆ ಶಿವ ಪಾರ್ವತಿ ಎಲ್ಲ ಇತ್ತು. ಆ ಲೈಟ್ದು ಬೆಳಕಿಗೆ ಅಷ್ಟೊಂದು ಕ್ಲಿಯರಾಗಿ ಅದು ಕ್ಯಾಪ್ಚರ್ ಆಗಲಿಲ್ಲ. ಶಿವ ಪಾರ್ವತಿ ಈಶ್ವ ಇದು ಲಿಂಗ ಎಲ್ಲ ಇತ್ತು ಅಲ್ಲಿ. ಚೆನ್ನಾಗಿ ಅಲಂಕಾರ ಮಾಡಿದರು. ನಾವೆರಡು ಕೋಳಿ ಕುಯ್ಸಿದ್ವಲ್ಲ, ಆ ಎರಡು ಕೋಳೀಲಿ ಒಂದು ಕೋಳಿ ಹಾಕಿ ಬಿರಿಯಾನಿ ಮಾಡಿದ್ದೆ, ಇನ್ನೊಂದು ಕೋಳೀಲಿ ಫ್ರೈ ಮಾಡಿದ್ದೆ. ಎರಡು ತಿಂದ್ಬಿಟ್ಟು ಐಸ್ ಕ್ರೀಮ್ ಪಾರ್ಲರ್ಗೆ ಅಂತ ಹೋದ್ವಿ. ಅಲ್ಲಿಂದ ಬಂದು ಮತ್ತೆ ರೋಡಲ್ಲಿ ಮೆರವಣಿಗೆ ಕರ್ಕೊಂಬಂದಿದ್ರು ದೇವ್ರನ್ನ, ಅದನ್ನು ನೋಡ್ಕೊಳ್ತಾ ನಿಂತಿದ್ವಿ. ಹಾಗೆ ನನ್ನ ಮಗ ಕಬಾಬ್ ಮಾಡಲಿಲ್ಲ ಅಂತ ಹೇಳ್ತಾ ಇದ್ದ. ಆಮೇಲೆ ಇನ್ನೇನು ಮಾಡೋದು ಅಂತ ಮತ್ತೆ ಸಂಜೆಗೆ ಇನ್ನೂ ಒಂದು ಕಬಾಬ್ ತಂದ. ಮಧ್ಯಾಹ್ನದ ಅಡುಗೆನೇ ಎಲ್ಲ ಉಳಿದಿತ್ತು, ಅದೇ ಸಾಕಾಗ್ತಿತ್ತು ನಮಗೆ. ಮತ್ತು ಅಣ್ಣೆ ಮುಂದೆಲ್ಲ ನೋಡಿಕೊಂಡು ಹಾಗೆ ನಿಂತಿದ್ವಿ. ಮತ್ತು ಐಸ್ ಕ್ರೀಮ್ ಪಾರ್ಲರ್ಗೆಲ್ಲ ಹೋಗಿ ಅಲ್ಲಿಂದ ಸ್ವಲ್ಪ ಶಾಪಿಂಗ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ ಲೇಟಾಗಿತ್ತು. ಮತ್ತೆ ಕಬಾಬ್ ಮಾಡಿ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಕೋಳಿ ತಂದುಕೊಟ್ಟ. ಸರಿ ಇನ್ನೇನು ಮಾಡೋದು ಅಂದ್ಬಿಟ್ಟು ಕಬಾಬ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಅಂಗಡಿಯಿಂದನೇ ಕಬಾಬ್ ಪೌಡ್ರೆಲ್ಲ ತೊಗೊಂಡು ಬಂದಿದ್ವಿ. ಕಬಾಬ್ ಪೌಡ್ರು, ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕಾರದ ಪುಡಿ, ಉಪ್ಪು, ಒಂದು ನಿಂಬೆಹಣ್ಣು ರಸ, ಇಷ್ಟನ್ನು ಹಿಂಡ್ಬಿಟ್ಟು ಕಬಾಬ್ಗೆ ಎಲ್ಲ ಕಲಸಿ ಇಟ್ಟೆ. ಕಲಸಿಟ್ಬಿಟ್ಟು ಹಾಗೆ ಕಬಾಬ್ನು ಸ್ವಲ್ಪ ಹೊತ್ತು ಬಿಟ್ಟು ನೆನೆಯೋಕ್ಕೆ ಬಿಟ್ಟಿದ್ವಿ ಒಂದು ಫಿಫ್ಟೀನ್ ಮಿನಿಟ್ಸು. ಆಮೇಲೆ ಕಬಾಬು ಹಾಕ್ಬಿಟ್ಟು ಎಲ್ಲರೂ ಊಟಕ್ಕೆ ಕರೆಯೋಣ ಅಂತ ಹಾಗೆ ಬಂದೆ. ಎಲ್ಲರೂ ಟಿ ವಿ ನೋಡ್ಕೊಳ್ತಾ ಕೂತಿದ್ಲು. ನೋಡಿ ನಮ್ಮ ಕ್ಯಾಂಡಿ ಹೇಗೆ ಮಲಗಿದ್ದಾಳೆ ಟಿ ಶರ್ಟ್ ಹಾಕ್ಕೊಂಡು. ಹಾಗೆ ರುಚುಮಾ ಏನು ಮಾಡ್ತಿದ್ದಾಳೆ, ಬಾಗ್ಲಾಕೊಂಡಿದ್ದಾಳೆ, ಓದ್ತಿದ್ದಾಳೋ ಇಲ್ವೋ ನೋಡೋಣ ಅಂದ್ಬಿಟ್ಟು ಅವಳನ್ನೂ ಊಟಕ್ಕೆ ಕರೆಯೋಣ ಅಂತ ಬಂದೆ. ಮಂಡೇ ಟೆಸ್ಟ್ ಇದ್ದಿದ್ದರಿಂದ ಅವಳು ಓದ್ಕೋತಾ ಇದ್ಲು. ಟೆಸ್ಟು ಅಂದ್ಬಿಟ್ಟು ರಾತ್ರಿ ಟೆನ್ ಟೆನ್ ಥರ್ಟಿ ಆಗಿತ್ತು. ಸೊ ಆವಾಗಲೇ ಹೊರಟು ಬಂದ್ಬಿಟ್ವಿ. ಮನಸ್ಸಿಲ್ದಿರೋ ಮನಸ್ಸಿಂದ ಅಮ್ಮನ ಮನೇನ ಬಿಟ್ಟು ಬರಬೇಕಾಯ್ತು ರುಚಿಮಾಗೆ ಟೆಸ್ಟ್ ಇದ್ದಿದ್ದರಿಂದ. ಸೊ ಇದಾಗಿತ್ತು ಇವತ್ತಿನ ನಮ್ಮ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.